ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಗುಳಿಪುರ ಗ್ರಾಮದಲ್ಲಿ ಸ್ಮಾರ್ಟ್ ಕ್ಲಾಸ್ ಉದ್ಘಾಟಿಸಿದ ಶಾಸಕ ಯಾರ್ ಕೃಷ್ಣಮೂರ್ತಿ ಚಾಮರಾಜನಗರ ತಾಲೂಕಿನ ಗುಳಿಪುರ ಗ್ರಾಮದ ಶ್ರೀ ವಿ ಮಹಾಂತದೇವರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಕೃಷ್ಣಮೂರ್ತಿ ಕೃಷ್ಣಮೂರ್ತಿಯವರು ಸ್ಮಾರ್ಟ್ ಕ್ಲಾಸ್ ತರಗತಿಯನ್ನು ಉದ್ಘಾಟನೆ ಮಾಡಿದರು ನಂತರ ಮಾತನಾಡಿದ ಶಾಸಕರು ಶ್ರೀವಿ ಮಹಂತದೇವರ ಪ್ರೌಢಶಾಲೆಗೆ ದಾನಿಗಳು ವಿದ್ಯಾರ್ಥಿಗಳಿಗೆ ಬೇಕಾದ ಪರಿಕರಗಳನ್ನು ನೀಡಿದ್ದಾರೆ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಂಡು ಉತ್ತಮ ಅಂಕ ಗಳಿಸಿ ಶಾಲೆಗೆ ಕೀರ್ತಿ ತರಬೇಕೆಂದು ತಿಳಿಸಿದರು ಈ ಸಂದರ್ಭದಲ್ಲಿ ಶಾಲೆಗೆ ಪರಿಕರಗಳನ್ನು ದಾನ ನೀಡಿದ ಜಿಲ್ಲಾ ಪಂಚಾಯಿತಿ ಸಹಂಗ ಕಾ ಕಾರ್ಯಪಾಲಕ ಅಧಿಕಾರಿ ತರಾದಾ ಶಿವಕುಮಾರ್ ಕೆಲ್ಲಂಬಳ್ಳಿ ನಾಗೇಂದ್ರ ನಾಯಿಕ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಇಲಮ್ಮ ಉಪಾಧ್ಯಕ್ಷರು ಮಹೇಶ್ವರಿ ಬಸವರಾಜರು ಅವರನ್ನು ಸನ್ಮಾನಿಸಿ ಗೌರವಿಸಿದರು ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನಿಯಾ ಜಿಲ್ಲಾಧಿಕಾರಿ ತರಾದಾ ಹೊಂಗಮೂರು ಚಂದ್ರು ಮುಖಂಡರಾದ ಭೂದಂಬಳ್ಳಿ ಶಂತ್ರಪ್ಪ િશંકરમૂર્તિ નેન્દ્ર સ્વામી કોટંબળી ધ્વરી સ્વિ ચિનસ્વામી રમીશકુમાડીમસી અધ્યક્ષ ગિરિશ આમજિક જામત જિલ્લાધક્ષવી સિદ્ધરાજુ પીડીઓ વસંત મુખ્યોપાધ્યા શિવકુમા એન્ શિક્ષકર નેશ શ્રીનવાસ નુ જ્યોતિ મમતા ದಾಯಿಕ ದೈಹಿಕ ಶಿಕ್ಷಕ ನಂಜುಂಡಸ್ವಾಮಿ ಹಾಗೂ ವಿದ್ಯಾರ್ಥಿಗಳು ಇತರರು ಹಾಜರಿದ್ದರು ವರದಿ ಮಣಿಕ ನಾಯಕ್ ಚಾಮರಾಜನಗರ তার মানে দুখানে তারিখের সংটা দুধতন ফল করতে হবে ট্রান্সপিক 1 মানে স্পিকার স্পিকার খুব ভালো এটা আসলে ইন্টারটেইনমেন্টের জন্য ভালো লাগে

ನಿಮ್ಮ ಹಾಗಾಗಿ ಅದರ ಶಾಲೆ ಕೊಠಡಿಯನ್ನ ಪ್ರಮುಖ ಎಲ್ಲ ಬಂದು ಅವರು ಕೇಳಿಕೊಂಡಾಗ ಇಲಾಖೆ ಅಧಿಕಾರಿಗಳು ಉಪನಿರ್ದೇಶಕರು ಮತ್ತು ಸಹಾಯಕ ನಿರ್ದೇಶಕರಲ್ಲಿ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಬೇಕು ತಾರೀಕು ಆಗುತ್ತೆ ಬಹುತೇಕ ಕೂಡ ಅಥವಾ ಕೇಂದ್ರ ಈ ಭಾಗದಲ್ಲಿ ಕೂಲಿಪುರದಿಂದ ಸಂಪರ್ಕವಾಗಿರ್ತಕ್ಕಂಥ ಎಲ್ಲಾ ಗ್ರಾಮಗಳ ರಸ್ತೆಗಳ ಬಂಡೆ ಮೊನ್ನೆ ಕೂತು

అసిస్టెంట్ డైరెక్టర్ స్వాగత మాజీ జిల్లా పంచాయతి సదస్య సహాయ స్వాగత